ನೋಡಲ್ಲಿ ಬರುತ್ತಾಳೆ. ಮಾಡಾಳು ಗೌರಮ್ಮ ನೋಡಲ್ಲಿ ಬರುತ್ತಾಳೆ, ಊರೊಳಗಾಡಿ ನಲಿತಾಳೆ, ಊರೊಳಗಾಡಿ ನಲಿತಾಳೆ, ನಮ್ಮಮ್ಮ ಪಾಡಲು ರಾಗ ನಗುತ್ತಾಳೆ, ನಮ್ಮಮ್ಮ ಪಾಡಲು ರಾಗ ನಗುತ್ತಾಳೆ. ಮಾಡಾಳು ಗೌರಮ್ಮ ನೋಡಲ್ಲಿ ಬರುತ್ತಾಳೆ, ಊರೊಳಗಾಡಿ ನಲಿತಾಳೆ, ಊರೊಳಗಾಡಿ ನಲಿತಾಳೆ. ಸಂಪಿಗೆ ಊರಿಂದ ತಂಪಿನ ಹೊತ್ನಲ್ಲಿ, ಸಂಪಿಗೆ ಊರಿಂದ ತಂಪಿನ ಹೊತ್ನಲ್ಲಿ, ಕಂಪನ್ನು ಬೀರಿ ಬಂದಿದ್ಲು, ಕಂಪನ್ನು ಬೀರಿ ಬಂದಿದ್ಲು ಗೌರಮ್ಮ ಗೌರಮ್ಮ ಸೊಂಪಾಗಿ ಇಲ್ಲೇ ನೆಲೆಸಿದ್ಲು, ಸೊಂಪಾಗಿ ಇಲ್ಲೇ ನೆಲೆಸಿದ್ಲು, ಸೊಂಪಾಗಿ ಸೊಂಪಾಗಿ ಇಲ್ಲೇ ನೆಲೆಸಿದ್ಲು. ಮಾಡಾಳು ಗೌರಮ್ಮ ನೋಡಲ್ಲಿ ಬರುತ್ತಾಳೆ, ಊರೊಳಗಾಡಿ ನಲಿತಾಳೆ, ನಮ್ಮ ಊರೊಳಗಾಡಿ ನಲಿತಾಳೆ. ಒಂಬತ್ತು ಒಂಬತ್ತು ದಿನಗಳು ತಂಬಿಟ್ಟಿನಾರತಿ, ಒಂಬತ್ತು ದಿನಗಳು ತಂಬಿಟ್ಟಿನಾರತಿ, ತುಂಬುವರುಡಿಗೆ ಮಡಿಲಕ್ಕಿ, ತುಂಬುವರುಡಿಗೆ ಮಡಿಲಕ್ಕಿ. ಮಾತಾಗೆ ಮಾತಾಗೆ ಹೊಂಬಣ್ಣ ದೋಕ್ಲಿ ಮಾಡ್ತಾರೆ, ಹೊಂಬಣ್ಣ ದೋಕ್ಲಿ ಮಾಡ್ತಾರೆ, ಹೊಂಬಣ್ಣ ಹೊಂಬಣ್ಣ ದೋಕುಳಿ ಮಾಡ್ತಾರೆ. ಮಾಡಾಳು ಗೌರಮ್ಮ ನೋಡಲ್ಲಿ ಬರುತ್ತಾಳೆ, ಊರೊಳಗಾಡಿ ನಲಿತಾಳೆ, ಊರೊಳಗಾಡಿ ನಲಿತಾಳೆ. ಹಚ್ಚುತ್ತ ಕರ್ಪೂರ ಮೆಚ್ಚಿಸಿ ತಾಯಿಯ, ಹಚ್ಚುತ್ತ ಕರ್ಪೂರ ಮೆಚ್ಚಿಸಿ ತಾಯಿಯ, ನುಚ್ಚಕ್ಕಿ ನುಚ್ಚಕ್ಕಿ ಪಾಯಸ ಮಾಡ್ತಾರೆ, ನುಚ್ಚಕ್ಕಿ ಪಾಯಸ ಮಾಡ್ತಾರೆ, ಮಡಿಲಿಗೆ ಅಚ್ಚಚ್ಚು ಬೆಲ್ಲ ತುಂಬ್ತಾರೆ, ಮಡಿಲಿಗೆ ಅಚ್ಚಚ್ಚು ಬೆಲ್ಲ ತುಂಬ್ತಾರೆ. ಮಾಡಾಳು ಮಾಡಾಳು ಗೌರಮ್ಮ ನೋಡಲ್ಲಿ ಬರುತ್ತಾಳೆ, ಊರೊಳಗಾಡಿ ನಲಿತಾಳೆ, ನಮ್ಮ ಊರೊಳಗಾಡಿ ನಲಿತಾಳೆ.
ಬೆಳಗಿನ ಜಾವದಲ್ಲಿ ಹೊಳೆಯುವ ಬೆಳಕಲ್ಲಿ, ಬೆಳಗಿನ ಜಾವದಲ್ಲಿ ಹೊಳೆಯುವ ಬೆಳಕಲ್ಲಿ, ತಲೆ ಮೇಲೆ ಹೊತ್ತು ಗುಗ್ಗುಳವ, ತಲೆ ಮೇಲೆ ಹೊತ್ತು ಗುಗ್ಗುಳವ, ಹೆಣ್ಮಕ್ಳು ತಳಿಗೆಯ ಸೇವೆ ಮಾಡ್ತಾರೆ, ತಳಿಗೆಯ ಸೇವೆ ಮಾಡ್ತಾರೆ. ಸಡಗರದಿಂದಲ್ಲಿ ಬಿಡದಲೆ ಕಡುಬನ್ನು, ಸಡಗರದಿಂದಲ್ಲಿ ಬಿಡದಲೆ ಕಡುಬನ್ನು, ನಡು ಹಗಲೆಲ್ಲ ಹೊಯ್ತಾರೆ, ನಡು ಹಗಲೆಲ್ಲ ಹೊಯ್ತಾರೆ. ಮನೆ ಮಕ್ಕಳು ಬಡಿಸ್ತಾರೆ ಊಟ ಬಂದೋರ್ಗೆ, ಬಡಿಸ್ತಾರೆ ಊಟ ಬಂದೋರ್ಗೆ. ಮಾಡಾಳು ಗೌರಮ್ಮ ನೋಡಲ್ಲಿ ಬರುತ್ತಾಳೆ, ಊರೊಳಗಾಡಿ ನಲಿತಾಳೆ, ನಮ್ಮ ಊರೊಳಗಾಡಿ ನಲಿತಾಳೆ. ಹೊಸದಾಗಿ ಮದುವ್ಯಾದ ಹಸುಮಯ್ಯ ಮದುಮಗಳು, ಹೊಸದಾಗಿ ಮದುವ್ಯಾದ ಹಸಿಮಯ್ಯ ಮದುಮಕ್ಕಳು, ಖುಷಿಯಿಂದ ಆಹ ಖುಷಿಯಿಂದ ಖುಷಿಯಿಂದ ಜಾತ್ರೆ ಮಾಡ್ತಾರೆ. ಕೈ ಕೈ ಹಿಡಿದು ನಸು ನಕ್ಕು ರಾಟೆ ಆಡ್ತಾರೆ, ಕೈ ಹಿಡಿದು ಕೈ ಕೈ ಹಿಡಿದು ನಸು ನಕ್ಕು ರಾಟೆ ಆಡ್ತಾರೆ, ನಸು ನಕ್ಕು ರಾಟೆ ಆಡ್ತಾರೆ. ಮಾಡಾಳು ಗೌರಮ್ಮ ನೋಡಲ್ಲಿ ಬರುತ್ತಾಳೆ, ಊರೊಳಗಾಡಿ ನಲಿತಾಳೆ, ನಮ್ಮ ಊರೊಳಗಾಡಿ ನಲಿತಾಳೆ, ನಮ್ಮ ಊರೊಳಗಾಡಿ ನಲಿತಾಳೆ. ಪ್ರಯತ್ನ ಮಾಡಿದ್ದೀನಿ.